ಯುವ ಪ್ರತಿಭೆಗಳಿಗೆ ಸೂಕ್ತ ವೇದಿಕೆಯನ್ನು ಕಲ್ಪಿಸಬೇಕು, ಯುವಕರನ್ನು ದುಶ್ಚಟಗಳಿಂದ ದೂರ ಮಾಡಿ ಅವರಲ್ಲಿ ಕ್ರೀಡಾ ಸ್ಫೂರ್ತಿ ಬೆಳೆಸಬೇಕು ಎಂಬುವ ಉದ್ದೇಶದಿಂದ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಿನ್ನಕ್ಕಿ ಗ್ರಾಮದ ಬಳಿಯಲ್ಲಿ ಹೆನ್ನಾಗರ ಸೀನಿಯರ್ ಕ್ರಿಕೆಟರ್ಸ್ ವತಿಯಿಂದ ಸೂಪರ್ ಸಿಕ್ಸ್ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜನೆ ಮಾಡಲಾಗಿತ್ತು. ಇನ್ನು ಸೂಪರ್ ಸಿಕ್ಸ್ ಕ್ರಿಕೆಟ್ ಪಂದ್ಯಾವಳಿಯ ಆಯೋಜಕರಾದ ಮಧು, ಲಕ್ಷ್ಮೀ ನಾಗೇಶ್, ರಕ್ಷಿತ್ ರೆಡ್ಡಿ, ರುದ್ರೇಶ್ ರವರು ಎನ್ನಲಾಗಿದೆ. ಇನ್ನು ಈ ಒಂದು ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಒಟ್ಟು 8 ತಂಡಗಳು ಭಾಗವಹಿಸಿದ್ದು, ಇನ್ನು ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಮೊದಲನೇ ಬಹುಮಾನವನ್ನು ಕಾಚನಾಯಕನಹಳ್ಳಿ ಕೆಸಿಸಿ ತಂಡ ಪಡೆದುಕೊಂಡಿತ್ತು. ಹಾಗೆಯೇ ಎರಡನೇ ಬಹುಮಾನವನ್ನು ಹೆನ್ನಾಗರ ಗ್ರಾಮದ ತಂಡ ಪಡೆದುಕೊಂಡಿತ್ತು. ಇನ್ನು ವಿಶೇಷವಾಗಿ ಗೆದ್ದಂತಹ ತಂಡಗಳಿಗೆ ಒಂದು ಟಗರು ಮತ್ತು ಪಾರಿತೋಷಕವನ್ನು ಗಣ್ಯರು ಮತ್ತು ಕಾರ್ಯಕ್ರಮದ ಆಯೋಜಕರು ವಿತರಣೆ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಮುಖಂಡರಾದ ಆರ್.ಕೆ.ಕೇಶವರೆಡ್ಡಿ, ಪ್ರಸನ್ನ ಕುಮಾರ್, ಕಾಚನಾಯಕನಹಳ್ಳಿ ಕಿರಣ್ ಕುಮಾರ್, ಶಿವರಾಜ್, ಮನು, ಲೋಕನಾಥ್, ರಾಮಸ್ವಾಮಿ, ಅರುಣ ಮಂಜುನಾಥ್, ಚಂದ್ರಕಲಾ ರವಿಕುಮಾರ್, ಭವಾನಿ ಅಂಬರೀಶ್, ಹೆನ್ನಾಗರ ಶ್ರೀನಿವಾಸ್, ಗಿರೀಶ್, ಕೃಷ್ಣಪ್ಪ, ಸೀನಪ್ಪ, ಕ್ರೀಡಾಭಿಮಾನಿಗಳು ಮತ್ತು ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳ ಯುವಕರು ಭಾಗವಹಿಸಿದರು.
ಬೇಕು. ಆಯುಷ್ ಕಿರಣ ಸರ್ವದ ಚೆಂಡು ಕ್ಯಾಚ್ಗಳನ್ನು ಪಡ್ಕೊಳ್ತಾ ಇದೆ. ಒಂದೊಳ್ಳೆ ಚೆಂಡು ಸೇರ್ಪಡೆ. ಯಶಸ್ವಿಯಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈ ತನ್ಮಧ್ಯೆ ಬಾಕಿ ಉಳ್ಕೊಳ್ತಾ ಇದೆ ಕೂಡ ಒಂದು ಹಂತದಲ್ಲಿ. ಪ್ರಫುಲ್ ಮಾಡುವಂತಹ ಪ್ರಯತ್ನಗಳು ಸಾಗ್ತಾ ಇತ್ತು. ಇವಾಗ ಚೆನ್ನಾದ ಕ್ಯಾಚ್ಗಳು ಮತ್ತೆ. ಓ, ಮೂರನೇ ಚೆಂಡು ಬ್ಯಾಕ್ವರ್ಡ್ ಬಂದ ಆಟವನ್ನು ಆಡಿದ್ರು. ಒಂದೊಳ್ಳೆ ಚೆಂಡು ಸೇರ್ಪಡೆ ಕೂಡ ಚೆನ್ನ ಆಗ್ತಾ ಇದೆ. ಎರಡನೇ ಓಟಗಳು ಕೆಲಸ ಬಾಕಿ ಉಳ್ಕೊಳ್ತಾ ಇದೆ ಕೂಡ. ಯಾರ್ಕರ್ ಮಾದರಿಯ ಚೆಂಡು ಲೆಗ್ಲಾನ್ಸ್ ಆಡಿದ್ರು. ಕೂಡ ಸಾಗ್ತಾ ಇದೆ. ಒಂದೊಳ್ಳೆ ಚೆಂಡು ಸೇರ್ಪಡೆ ಕೂಡ ಹರೀಶ್ ರಕ್ಷಕ. ಕೊನೆ ಒಂದು ಎಸೆತ ಬಾಕಿ ಉಳ್ಕೊಳ್ತಾ ಇದೆ ಕೂಡ. ರಾಕೇಶ್ ಕೆಸಿ ಬಾರಿ ಹೆಸರು ಬಂದ ಚೆಂಡು ಬೌನ್ಸ್ ಪ್ರಯೋಗ ಮಾಡ್ತಾ ಇದ್ದಾನೆ. ಬರೀ ಒಂದು ಓವರ್ನಲ್ಲಿ 5 ಚೆಂಡುಗಳಿಗೆ ಮಾತ್ರ ಅವಕಾಶ. ಸ್ಲೋವರ್ ಮಾದರಿ ಚೆಂಡುಗಳಿಗೆ ಅವಕಾಶ ಮಾಡಿಕೊಟ್ರು. ಕವರ್ಸ್ ನಡುವೆ ರಾಕೇಶ್ ರಕ್ಷಣೆ ಮಾಡ್ತಾ ಇದ್ದಾರೆ. ಪ್ರಯತ್ನ ಬರೀ ರನ್ಔಟ್ಗಳ ಮುಖಾಂತರ ನಾಯಕನಹಳ್ಳಿಯ ಪರವಾಗಿ. ಚೆಂಡು, ಅಂತಿಮ ಚೆಂಡು ಶಬ ಊಟವನ್ನು ಮಾಡಿದ್ರು.
ಉತ್ತಮವಾದ ಸಾಗ್ತಾ ಇದೆ. ಹಿಮ್ಮುಖವಾಗಿ ಚಲಿಸುವಂತ ಚೆಂಡು ಬೌಂಡರಿಯ 20. ಅಭಿ ಅಭಿ ಅನಿ ಅಪ್ಪು ಅವರ ಆಗಮನವಾಗ್ತಾ ಇದೆ. ದ್ವಿತೀಯ ಓವರ್. ಮೊದಲನೇ ದಾಖಲಾಗ್ತಾ ಕೆಸಿಸಿ ತಂಡ ಈಗಾಗಲೇ ಕೊಂಚ ಹಿಡಿತವನ್ನ ಸಾಧಿಸಿದಂತೆ ಕಂಡು ಬರ್ತಾ ಇದೆ. ಕೆಸಿಸಿ ಕಾಚನಾಯಕನಹಳ್ಳಿ ತಂಡ ವಿಜಯಶಾಲಿಯಾಗಿ ಹೊರ ಹೋಗ್ತಾ ಇದೆ. ಈ ಕ್ರೀಡಾಕೂಟದ ಅಧಿಪತಿಯಾಗಿ ನಡೀತಾ ಇದೆ. ಎದುರಾಳಿ ನೀಡಿದಂತ ಗುರಿಯನ್ನ ಸುಲಭ ರೀತಿಯಲ್ಲಿ ಎಲ್ಲ ವೇದಿಕೆ ಮೇಲೆ ಆಗಮಿಸುವಂತೆ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದಾರೆ.
ಇವತ್ತೇನು ಹೆನ್ನಾಗರ ಸೀನಿಯರ್ಸ್ ಕ್ರಿಕೆಟರ್ಸ್ ಕಡೆಯಿಂದ ನಡೆದಂತ ಪಂದ್ಯಾವಳಿನಲ್ಲಿ ರೇಂಜರ್ಸ್ ಕಾಚನಾಯಕನಹಳ್ಳಿ ಕೆಸಿಸಿ ಅವರು ಪ್ರಥಮ ಬಹುಮಾನ ಮತ್ತೆ ಹೆನ್ನಾಗರ RBHCC ಅವರು ಸ್ವಾಗತವನ್ನು ಬಯಸ್ತೇವೆ.
ಮಾಜಿ ಅಧ್ಯಕ್ಷರು, ಜಿಲ್ಲಾ ಪಂಚಾಯಿತಿ ಸದಸ್ಯರು, ಮಾಜಿ ಉಪಾಧ್ಯಕ್ಷರು, ಹಾಲಿ ಸದಸ್ಯ, ಹಾಗೆ ಹಿರಿಯ ಕಾಂಗ್ರೆಸ್ನ ಹಿರಿಯ ಸದಸ್ಯರಾದ ಚಂದ್ರಕಲಾ ರವಿರವರು ಆಗಮಿಸಿದ್ದಾರೆ, ಅವರಿಗೂ ಸಹ ಸ್ವಾಗತವನ್ನು ಬಯಸ್ತೇವೆ. ಮಾಜಿ ಅಧ್ಯಕ್ಷರಾದ ಮಂಜುನಾಥ್ ಅವರು, ಅರುಣ ಮಂಜುನಾಥ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸುತ್ತೇವೆ. ಈ ಪಂದ್ಯಾವಳಿ ಹಾಗೂ ಎನ್ಎಲ್ ಗ್ರಾಮ ಪಂಚಾಯತ್ ಸದಸ್ಯರಾದ ಅಂಬರೀಶ್ ಅವರು ಸಹ, ಭವಾನಿ ಅಂಬರೀಶ್ ಅವರು ವೇದಿಕೆಗೆ ಆಗಮಿಸಬೇಕು.
ಮೇಕೆ ಗ್ರಾಮದಲ್ಲಿ ಸೂರ್ಯ ಸಿಟಿಯಲ್ಲಿ ಕ್ರೀಡಾಕೂಟವನ್ನು ಆಯೋಜಿಸಿದ್ರು. ನಮ್ಮ ಈ ಕ್ರೀಡಾಕೂಟದ ನೇತೃತ್ವವನ್ನ ವಹಿಸಿರುವಂತಹ ವೇದಿಕೆ ಮೇಲೆ ಇರುವಂತಹ ಎಲ್ಲ ಅತಿಥಿಗಳೇ ಹಾಗೂ ಮಧುವರ, ರುದ್ರೇಶ್ ಅವರೇ ಹಾಗೂ ಎಲ್ಲ ಕ್ರೀಡಾಭಿಮಾನಿಗಳೇ, ಇಂಥ ಕ್ರೀಡಾಕೂಟಗಳು ನಮ್ಮ ಪಂಚಾಯಿತಿಯಲ್ಲಿ ತುಂಬಾ ಹೆಚ್ಚಿನ ರೀತಿಯಲ್ಲಿ ನಡೀತಾ ಇದೆ. ಏನು ಯುವಕರಲ್ಲಿರುವ ಪ್ರತಿಭೆಯನ್ನ ತೋರಿಸ್ಲಿಕ್ಕೆ ಒಂದು ಸದಾವಕಾಶ ಸಿಕ್ಕಿದೆ. ಈ ಕ್ರೀಡಾಕೂಟಕ್ಕೆ ಯಾರೆಲ್ಲ ಸಹಕಾರ ಕೊಟ್ಟಿದ್ದಾರೋ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಎಲ್ಲರಿಗೂ ಕೂಡ ನನ್ನ ವೈಯಕ್ತಿಕವಾದ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಈ ಒಂದು ಕ್ರಿಕೆಟ್ ಪಂದ್ಯಾವಳಿಗಳ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಎಲ್ಲ ಗಣ್ಯಮಾನ್ಯರು ಹಾಗೂ ಕ್ರೀಡಾರ್ಥಿಗಳು ಹಾಗೂ ನಾಗರಿಕ ಬಂಧುಗಳಿಗೆ ಧನ್ಯವಾದಗಳನ್ನು ಸಮರ್ಪಿಸುತ್ತಾ, ಬೆಳಗ್ಗೆಯಿಂದಲೂ ಸಹ ಶಾಂತಿಯಿಂದ ಅತ್ಯಂತ ಸೌಹಾರ್ದತೆಯಿಂದ ಯಶಸ್ವಿಯಾಗಿ ನಡೆಸಿಕೊಟ್ಟಂತಹ ಎಲ್ಲ ಕ್ರೀಡಾರ್ಥಿಗಳಿಗೂ ಸಹ ಅಭಿನಂದನೆಗಳು. ಸೋಲು ಗೆಲುವು ಮುಖ್ಯವಲ್ಲ, ಸ್ಪರ್ಧೆ ಮುಖ್ಯ. ಆ ನಿಟ್ಟಿನಲ್ಲಿ ನಮ್ಮ ಗ್ರಾಮ ಪಂಚಾಯತ್ ಎಲ್ಲ ಕ್ರೀಡಾಭಿಮಾನಿಗಳಿಗೂ ಸಹ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ಪ್ರಥಮ ಬಹುಮಾನವನ್ನು ಪಡೆದಿರುವ ಕಾಚನಾಯಕನಹಳ್ಳಿ ತಂಡ ಹಾಗೂ ದ್ವಿತೀಯ ಬಹುಮಾನವನ್ನು ಪಡೆದಿರುವ ಹೆನ್ನಾಗರ ತಂಡ ಹಾಗೂ ಸ್ಪರ್ಧೆಯಲ್ಲಿ ಭಾಗವಹಿಸಿರುವ ಎಲ್ಲ ತಂಡಗಳಿಗೂ ಸಹ ನನ್ನ ವೈಯಕ್ತಿಕ ಧನ್ಯವಾದಗಳು. ಈ ಒಂದು ಆಯೋಜನೆಗೊಳಿಸಿದಂತಹ ಮಧು ಮತ್ತು ಹೆನ್ನಾಗರ ಗ್ರಾಮದ ಸೀನಿಯರ್ ಕ್ರಿಕೆಟ್ ಯುವ ಮಿತ್ರರಿಗೆ ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ.
ಇದು ನಮ್ಗೆ ಗೊತ್ತಿರ್ಲಿಲ್ಲ, ಇದು ಏನು ಈ ಟೂರ್ನಿ ಇಷ್ಟು ಮಟ್ಟಕ್ಕೆ ಬರ್ತದೆ ಅಂತ. ನಾವು ಚಿಕ್ಕದಾಗಿ ಒಂದು ತಿಳ್ಕೊಂಡಿದ್ವಿ, ಚಿಕ್ಕದಾಗಿ ಮಾಡೋಣ ಅಂತ ನಾವೆಲ್ಲರೂ ಸಪೋರ್ಟ್ ಇಂದ ಒಂದು ಟೂರ್ನಿಮೆಂಟ್ ಮಾಡೋಣ ಅಂತ ಕೇಳ್ಕೊಂಡ್ವಿ. ಸರಿ, ಇಷ್ಟು ದೊಡ್ಡದಾಗಿ ಮಾಡ್ತೀವಿ ಅಂತ ನಮ್ ಕನ್ಸು ನನ್ಸಲ್ಲೂ ಗೊತ್ತಿಲ್ಲ. ಈ ನಮ್ಮ ಇಲ್ಲಿ ವೇದಿಕೆ ಮೇಲೆ ಕೂತಿರುವ ಎಲ್ಲ ಗಣ್ಯರು ಮತ್ತೆ ಎಲ್ಲ ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯತಿಯಲ್ಲಿ ಇರುವ ಎಲ್ಲ ಏಳೂರು ಅವರು ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಈ ಟೂರ್ನಿಯಲ್ಲಿ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ನಮ್ಮ ಸಹಕಾರದಿಂದ ಈ ಎಲ್ಲ ಸಹಕಾರದಿಂದನೂ ಟೂರ್ನಿ ಯಶಸ್ವಿಯಾಗಿ ನಡೆದುಕೊಂಡು ಬಂದಿದೆ. ಇದೇ ರೀತಿ ಇನ್ನೂ ಉತ್ತೇಜನ ಕೊಟ್ಟು ಕ್ರೀಡಾ ಸ್ಫೂರ್ತಿಯನ್ನು ಮುಂದೆ ಇನ್ನೂ ದೊಡ್ಡ ದೊಡ್ಡ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ನಡೆಸಬೇಕಂತ ನನ್ನ ಮನಸ್ಸಲ್ಲಿದೆ, ನಡೆಸ್ತೀನಿ. ಇದೇ ರೀತಿ ನಮ್ಮ ಪ್ರೋತ್ಸಾಹಗಳೆಲ್ಲ ಪ್ರೋತ್ಸಾಹ ಕೊಟ್ರೆ ನಾನು ಮುಂದೆ ರಾಜ್ಯ ಮಟ್ಟದಲ್ಲಿ ನಡೆಸ್ತೀನಿ ಅಂತ ತಿಳಿಸ್ಕೊಳ್ತೀನಿ.
ಸ್ವಲ್ಪ ಸರ್ ದಿಂಪು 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 ದಿಂಪಲ್ಲ ದಿಂಪಲ್ಲ ಎತ್ಕೊಂಡೋಗ್ರಿ, ಗುರಿ ಹೊಡ್ಕೊಂಡೋಗ್ರಿ. ಏ ಮ್ಯಾಕ್ ಎತ್ಕೊಳ್ರಣ ಅದೇ ದೊಡ್ಡ ಮಾಡ್ರಿ ಬಿರಿಯಾನಿ. ಕಾಣಿಸಲ್ಲ ಕಾಣಿಸಲ್ಲ, ಕುಮಾರಣ್ಣ ಕುಮಾರಣ್ಣ ಕಾಣಿಸಲ್ಲ.
RCB.
ಹೆನ್ನಾಗರ ಗ್ರಾಮದ ಸೀನಿಯರ್ ಕ್ರಿಕೆಟರ್ಸ್ ವತಿಯಿಂದ ಈ ದಿನ ಏಕದಿನ ಕ್ರಿಕೆಟ್ ಪಂದ್ಯಾವಳಿಗಳನ್ನು ಆಯೋಜನೆಗೊಳಿಸಿದ್ದು, ಈ ಒಂದು ಪಂದ್ಯಾವಳಿಗಳಲ್ಲಿ ಹೆನ್ನಾಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳ ಕ್ರಿಕೆಟ್ ತಂಡಗಳು ಸಹ ಭಾಗವಹಿಸಿ ಅತ್ಯಂತ ಯಶಸ್ವಿಯಾಗಿ, ಶಾಂತಿಯುತವಾಗಿ, ಸೌಹಾರ್ದಯುತವಾಗಿ ನಡೆಸಿಕೊಟ್ಟಿರ್ತಾರೆ. ಪ್ರಪ್ರಥಮವಾಗಿ ಎಲ್ರಿಗೂ ಸಹ ಧನ್ಯವಾದಗಳನ್ನು ಸಮರ್ಪಿಸುತ್ತಾ, ಈ ಒಂದು ಕ್ರಿಕೆಟ್ ಪಂದ್ಯಾವಳಿಗಳಲ್ಲಿ ಪ್ರಥಮ ಬಹುಮಾನ ಕಾಚನಾಯಕನಹಳ್ಳಿ ತಂಡ ಪಡೆದಿದ್ದು, ದ್ವಿತೀಯ ಬಹುಮಾನ ಹೆನ್ನಾಗರ ತಂಡ ಪಡೆದಿರುತ್ತೆ. ಹಾಗೂ ಎರಡೂ ತಂಡಗಳಿಗೂ ಸಹ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ. ಅದೇ ರೀತಿ ಪಂದ್ಯಾವಳಿಗಳಲ್ಲಿ ಸೋಲು ಗೆಲುವು ಮುಖ್ಯವಲ್ಲ. ಈ ದಿನ ಭಾಗವಹಿಸಿದ ಎಲ್ಲ ತಂಡಗಳಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ಒಂದು ಕ್ರಿಕೆಟ್ ಪಂದ್ಯಾವಳಿಗಳನ್ನು ಆಯೋಜನೆಗೊಳಿಸಿದಂಥ ಹೆನ್ನಾಗರ ಗ್ರಾಮದ ಸೀನಿಯರ್ ಕ್ರಿಕೆಟರ್ಸ್ ಆದಂಥ ಮಧು ಹಾಗೂ ಲಕ್ಷ್ಮೀ ನಾಗೇಶ್ರವರು, ರುದ್ರೇಶ್, ರಕ್ಷಿತ್ ಹಾಗೂ ಗ್ರಾಮದ ಯುವ ಮಿತ್ರರಿಗೂ ಸಹ ಸಮರ್ಪಿಸುತ್ತೇನೆ.
ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯತಿಯಲ್ಲಿ ಸೀನಿಯರ್ಸ್ ಕ್ರಿಕೆಟ್ ವತಿಯಿಂದ ಒಂದು ಕ್ರಿಕೆಟನ್ನು ಆಯೋಜನೆ ಮಾಡಿದ್ವಿ. ನಾವು ಚಿಕ್ಕ ಮಟ್ಟದಲ್ಲಿ ಮಾಡೋಣ ಅಂತ ನಾವು ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಎಲ್ಲರ ಸಹಕಾರದಿಂದ, ನಮ್ಮ ಎಂಟೂರು ಜನತೆಯಿಂದ, ಈ ದೊಡ್ಡವರಿಂದ ನಮಗೆ ಒಂದು ಸಹಕಾರದಿಂದ ನಮಗೆ ಈ ಯಶಸ್ವಿಯಾಗಿ ಟೂರ್ನಿಯನ್ನು ಸಕ್ಸಸ್ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇನ್ನು ಮುಂದೆ ನಮ್ಮ ರಾಜ್ಯ ಮಟ್ಟದಲ್ಲಿ ನಡೆಸ್ಬೇಕು ಅಂದ್ಕೊಂಡಿದ್ದೀನಿ. ಇದು ಚಿಕ್ಕದಾಗಿ ಮಾಡಿದ್ದೀವಿ, ಇನ್ನು ರಾಜ್ಯ ಮಟ್ಟದಲ್ಲಿ ನಡೆಸ್ತೀವಿ. ಇದೇ ಥರ ನಮ್ಮ ಪ್ರೋತ್ಸಾಹ ನಮ್ಮ ಎಂಟೂರು, ನಮ್ಮ ಗ್ರಾಮ ಏಳೂರು ಗ್ರಾಮ ಪಂಚಾಯಿತಿಯಾದ ಹೆನ್ನಾಗರ ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲರ ಸಹಕಾರದಿಂದ ಪ್ರತಿಯೊಬ್ಬರು ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಇದೇ ರೀತಿ ಸಪೋರ್ಟ್ ಮಾಡಲಿ ಅಂತ ನಾವು ಅವರಲ್ಲಿ ಕೇಳ್ಕೊತೀವಿ.
ಉದ್ದೇಶ ಏನು ಸರ್? ಉದ್ದೇಶ ಏನು ಯುವ ಪ್ರತಿಭೆಗಳಿಗೆ?
ಯುವ ಪ್ರತಿಭೆಗಳು ಅವರು ಎಲ್ಲ ಅಲ್ಲಿ ಇಲ್ಲಿ ದಾಸರಾಗಿದ್ದಾರೆ. ಗಾಂಜಾ ಮಸ್ತಿ ಅದು ಇದು ಎಲ್ಲ ಮಾಡಿಕೊಂಡು ಇದು ಮಾಡ್ತಾಯಿದ್ದಾರೆ. ನಮ್ಮದೊಂದು ಕ್ರೀಡಾ ಸ್ಫೂರ್ತಿಯಾಗಿ ನಾವು ಕ್ರಿಕೆಟನ್ನು ಆಯೋಜನೆ ಮಾಡಿದ್ವಿ. ಅದು ಮೊದಲನೇ ಬಹುಮಾನ ಅಂತ ಎಲ್ಲರೂ ಪ್ರತಿಯೊಬ್ಬರು ಒಂದು ಕುರಿನೋ ಒಂದು ಮೇಕೆನೋ ಒಂದು ನಾಡನ್ನು ಒಂದು ಹಳ್ಳಿ ರೀತಿಯಲ್ಲಿ ನಡೆಸಬೇಕಂತ ನಾವು ಕೇಳ್ಕೊಂಡ್ವಿ. ಸರಿ, ಅದೇ ರೀತಿ ನಡೆಸ್ರಿ ಅಂತ ನಮ್ಮ ಮಾರ್ಗದರ್ಶನದಲ್ಲಿ ನಮ್ಮ ನಾಗೇಶ್ ಅವರು ಸರಿ ಅಂತ ಅವರು ಸಹಕಾರ ಕೊಟ್ಟರು. ಪ್ರತಿಯೊಬ್ಬರು ಎಲ್ಲರೂ ನಮ್ಮ ರಕ್ಷಿತ್ ಅವರಾಗಲಿ, ನಮ್ಮ ರುದ್ರೇಶ್ ಅವರಾಗಲಿ, ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯಿತಿ, ನಮ್ಮ ಎಂಟೂರವರು ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಇದೇ ರೀತಿ ಸಪೋರ್ಟ್ ಮಾಡಿದ್ರೆ ನಾವು ರಾಜ್ಯ ಮಟ್ಟದಲ್ಲಿ ನಡೆಸ್ತೀವಿ. ಇದನ್ನು ಕೇಳಿಸ್ಕೊ.
ನಗರ ಗ್ರಾಮದ ಸೀನಿಯರ್ ಕ್ರಿಕೆಟರ್ಸ್ ವತಿಯಿಂದ ನಡೆದ ಈ ಸೂಪರ್ ಸಿಕ್ಸ್ ಪಂದ್ಯಾವಳಿಗಳು ತುಂಬ ಚೆನ್ನಾಗಿ ನಡೆದಿದೆ. ಯಾವುದೇ ರೀತಿಯ ತೊಂದರೆಗಳಾಗಿಲ್ಲ. ಒಂದು ಕ್ರೀಡಾ ಸ್ಫೂರ್ತಿಯನ್ನು ಮೆರೆದಿದ್ದಾರೆ. ಇವತ್ತು ಮೊದಲನೇ ಬಹುಮಾನವನ್ನು ಕಾಚನಾಯಕನಹಳ್ಳಿಯವರು, ಎರಡನೇ ಬಹುಮಾನ ಹೆನ್ನಾಗರವರು ಪಡೆದಿದ್ದಾರೆ. ಎಲ್ಲ ಗೆದ್ದಂಥ ತಂಡಗಳಿಗೆ ಮತ್ತು ಸೋತಂಥ ತಂಡಗಳಿಗೆ ಅಭಿವಂದನೆಗಳನ್ನ ಸಲ್ಲಿಸ್ತೀವಿ.
ಹೆನ್ನಾಗರ ಸೀನಿಯರ್ಸ್ ಕ್ರಿಕೆಟರ್ಸ್ ವತಿಯಿಂದ ಇವತ್ತು ಸೂಪರ್ ಸಿಕ್ಸ್ ಕ್ರಿಕೆಟ್ ಟೂರ್ನಮೆಂಟನ್ನು ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ 8 ಹಳ್ಳಿಗಳಲ್ಲಿ 8 ಹಳ್ಳಿಗಳ ಕ್ರೀಡಾಪಟುಗಳನ್ನು ಮಾತ್ರ ಇಟ್ಕೊಂಡು ಇವತ್ತು ಕ್ರೀಡಾಕೂಟವನ್ನು ನಡೆಸಲಾಯಿತು. ಈ ಕ್ರೀಡಾಕೂಟದಲ್ಲಿ 12 ತಂಡಗಳು ಭಾಗಿಯಾಗಿದ್ದವು. ಈ ಕ್ರೀಡಾಕೂಟ ತುಂಬ ಚೆನ್ನಾಗಿ ನಡೆಸ್ಕೊಟ್ರು. ಈ ಆಯೋಜಕರಾದ ಮಧುರ್ ಅವ್ರಿಗೆ, ರಕ್ಷಿತ್ ರೆಡ್ಡಿ ಅವ್ರಿಗೆ, ಲಕ್ಷ್ಮೀ ನಾಗೇಂದ್ರ ಕುಮಾರ್ ಅವ್ರಿಗೆ, ಹಾಗೆ ನಮ್ಮ ರುದ್ರೇಶ್ ಅವ್ರಿಗೆ, ನಮ್ಮ ಕ್ರೀಡಾಕೂಟದಲ್ಲಿ ಭಾಗಿಯಾದಂಥ ಎಲ್ಲ ಕ್ರೀಡಾಪಟುಗಳ ಪರವಾಗಿ, ಅದೇ ರೀತಿ ಎಲ್ಲ ಕ್ರೀಡಾಭಿಮಾನಿಗಳ ಪರವಾಗಿ ಹಾಗೂ ಎಲ್ಲ ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ 8 ಹಳ್ಳಿಗಳ ಗ್ರಾಮಸ್ಥರ ಪರವಾಗಿ ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಅದೇ ರೀತಿ ಇವತ್ತು ನಾವು ನಮ್ಮ ತಂಡ ಸಹ ಇವತ್ತು ಭಾಗಿಯಾಗಿತ್ತು. KCC royal Challengers Kachanayakanahalli ಅವರು ಇವತ್ತು ನಾವು ಪ್ರಥಮ ಬಹುಮಾನವನ್ನು ಪಡೆದಿರ್ತೇವೆ. ನನ್ನ ತಂಡದಲ್ಲಿ ಭಾಗಿಯಾಗಿ ಈ ಮಟ್ಟಕ್ಕೆ ಇಂಥ ಪ್ರಥಮ ಬಹುಮಾನ ದೊರಕಲು ಎಲ್ಲ ಆಟವಾಡಿದ ಎಲ್ಲ ನನ್ನ ಸ್ನೇಹಿತರಿಗೆ, ನನ್ನ ಕ್ರೀಡಾ ಪಟುಗಳಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇದೇ ರೀತಿ ಪ್ರೋತ್ಸಾಹಕರು ಹೆಚ್ಚಾಗಿ ಬಂದಾಗ ನಮ್ಮ ಹೆನ್ನಾಗರ ಪಂಚಾಯಿತಿಯಲ್ಲಿ ಯಾವಾಗೂ ಕ್ರೀಡಾಕೂಟಗಳು ನಡೀತಾನೆ ಇರ್ತೈತೆ. ಇಂಥ ಆಯೋಜನೆಗಳಾದಾಗ ಕ್ರೀಡಾಪಟುಗಳು ತುಂಬ ಹೆಚ್ಚಾಗಿ ಮುಂದಕ್ಕೆ ಬರ್ತಾರೆ. ಇದನ್ನು ಆಯೋಜನೆ ಮಾಡಿದಂಥ ಆಯೋಜಕರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ವಿಶೇಷವಾಗಿ ಇವತ್ತು ನಾವು RCB ತಂಡದವರು, ನಾವು RCB followers, ladies ಗೆದ್ದಿದ್ದಾರೆ. ನಾವು ಸಹ 14 ವರ್ಷದಿಂದ RCB ಬಂದವಾಗಿಂದ ನಾವು RCನೇ, ನಾವು ಗೆದ್ದಿರಲಿಲ್ಲ ಫೈನಲ್ನ, ಇವತ್ತು ಗೆದ್ದಿದ್ದೀರಿ. ಈ ಸರಿ ನಮ್ಮ ಹುಡುಗರು ಸಹ IPLನ ಗೆಲ್ತಾರೆ. ಈ ಸರಿ ಕಪ್ಪು, ಈ ಸರಿ ಕಪ್ಪು, ಈ ಸಲ ಕಪ್ಪು. Thank you. ಇದು ಹೊಸ ಅಧ್ಯಾಯ.